ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಜಿತ್, UK race live ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದ್ರೆ, ಗಡಹಿಂಗ್ಲಜದೊಳಗೆ 11/8/2024ನೇ ತಾರೀಕು ಕಿಲ್ಲಾರ್ ಬಂಟಿದ ಕ್ಲಾಸಿಕ್ ಕಿಲ್ಲಾರ್ ಪ್ರದರ್ಶನದ, ಬಂಟಿದ ಕ್ಲಾಸಿಕ್ ಕಿಲ್ಲಾರ ಎತ್ತುಗಳು ಹಾಗೂ ಆಕಳ ಪ್ರದರ್ಶನ ಇರ್ತಾವ. ಆಕಳ ಪ್ರದರ್ಶನ ಯಾವ್ದಾವ್ದಪ್ಪ ಅಂದ್ರೆ, ಹಾಲಲ್ಲಿ ಹಾಗೂ ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ ಒಳಗೆ ಆಕಳ ಪ್ರದರ್ಶನ ಅದಾವ. ಮತ್ತು ಆಕಳ ಪ್ರದರ್ಶನಕ್ಕೆ ಪ್ರೈಸ್ ಏನೈತಪ್ಪ ಅಂದ್ರೆ, ಪ್ರೈಸ್ ಹಾಲಲ್ಲಿ ಒಳಗೆ ಬಂದ್ಬಿಟ್ಟು 7,000 ಫಸ್ಟ್, ಸೆಕೆಂಡ್ 5,000, ಸೆಕೆಂಡ್ 5,000, ಹೊಳ್ಳಿ ಥರ್ಡ್ 4,000, ಫೋರ್ತ್ 3,000 ಅದ. ಮತ್ತು ಆಕಳೊಳಗೆ, ಆಕಳಲ್ಲಿ ಚಾಂಪಿಯನ್ ಆಗಿದ್ದ, ಹಾಲಲ್ಲಿ ಒಳಗೆ ಚಾಂಪಿಯನ್ ಆಗಿದ್ದ ಆಕಳಿಗೆ 21,000 ಒಂದು ಬಹುಮಾನ ಇರ್ತದೆ. ಹೊಳ್ಳಿ ಅದೇ ರೀತಿ 21,000 ಪ್ಲಸ್ 7,000 ಕೊಡಲ್ಲ, 21,000 ಅಷ್ಟೇ. ಚಾಂಪಿಯನ್ ಆಗಿರ್ತೈತಲ್ಲ, 21,000 ಅಷ್ಟೇ ಕೊಡ್ತಾರೆ. ಮತ್ತು ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ ಒಳಗೆ ಆ ಮೂರು ಕೆಟಗರಿ ಒಳಗೆ ಸೇರಿಸಿ ಒಂದು ಆಕಳನ್ನು ಚೂಸ್ ಮಾಡಿ ಒಂದು ಚಾಂಪಿಯನ್ ಆಗಿ ಘೋಷಣೆ ಮಾಡ್ತಾರೆ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ, ಹೋರಿ ಒಳಗೆ ಹಂಗೆ ಇದೆ. ಹೋರಿ ಒಳಗೆ ಹಾಲಲ್ಲಿ ಒಳಗೆ ಮೇನ್ ಹಾಲಲ್ಲಿ ಒಳಗೆ ಒಂದೇ ಹೋರಿಯನ್ನು ಚಾಂಪಿಯನ್ ಮಾಡ್ತಾರೆ. ಮತ್ತು ಅದೇ ರೀತಿ ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ ಒಳಗೆ ಸೇರಿಸಿ ಒಂದು ಹೋರಿಯನ್ನು ಚಾಂಪಿಯನ್ ಮಾಡ್ತಾರೆ. ಹೋರಿ ಒಳಗೆ ಹೆಂಗೈತಪ್ಪ ಅಂದ್ರೆ, ಹೋರಿ ಒಳಗೆ ಹಾಲಲ್ಲಿ ಒಳಗೆ ಫಸ್ಟ್ ಪ್ರೈಸ್ ಹಾಲಲ್ಲಿ ಒಳಗೆ ಚಾಂಪಿಯನ್ ಆಗಿದ್ದ ಹೋರಿಗೆ 21,000 ಕೊಡ್ತಾರೆ. ಅದೇ ರೀತಿ ಒಳ್ಳೆ ಚಾಂಪಿಯನ್ ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ ಒಳಗೆ ಚಾಂಪಿಯನ್ ಆಗಿದ್ದ ಹೋರಿಗೆ 25,000 ಕೊಡ್ತಾರೆ. 25 ಪ್ಲಸ್ 7,000 ಕೊಡಲ್ಲ. ಹೊಳ್ಳಿ 25,000 ಏನು ಇರ್ತೈತಿಲ್ಲ, ಅದು ಚಾಂಪಿಯನ್ ಆಗಿರ್ತೈತೆ ಅನ್ಕೊಂಡು 25,000 ಅಷ್ಟೇ ಕೊಡ್ತಾರೆ. ಇವ ಉಳ್ಕಿದ ಹೋರಿಗಳಿಗೆಲ್ಲ ಏನು ಪ್ರೈಸ್ ಮನಿ ಇರ್ತೈತೆ, ಆ ಪ್ರೈಸ ಕೊಡ್ತಾರೆ. ಮತ್ತು ಇವತ್ತು ಇದು ನಿನ್ನೆ ಅಲ್ವಾ, ನಿನ್ನೆ ಅಲ್ಲ, ಮೊನ್ನೆ 9ನೇ ತಾರೀಕು, 9/8/2024ರಂದು ಅವತ್ತನ ಅಂದ್ರೆ ಹೆಸರು ಕೊಡೋದು ಪ್ರೊಸೆಸ್ ಚಾಲೂ ಐತಿ. ಹೆಸರು ಕೊಡೋ ಪ್ರೊಸೆಸ್ ಯಾವ ರೀತಿ ಐತಪ್ಪ ಅಂದ್ರೆ, ಅದು ಫಾರ್ಮ್ ಸ್ಕ್ರೀನ್ ಮೇಲೆ ಬರ್ತದಲ್ಲ, ಇದೇ ರೀತಿ ಫಾರ್ಮ್ ಇರುತ್ತೆ. ಅದನ್ನ ಫಾರ್ಮ್ ಫಿಲಪ್ ಮಾಡಿ ನೀವು ಹೆಸರು ಕೊಡ್ಬೋದಾಗಿದೆ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇದನ್ನು ಬಿಟ್ಟಿರ್ತಾನೆ, ಅದು ಪ್ಯಾಂಪ್ಲೆಟ್ ಬಿಟ್ಟಿರ್ತಾನೆ. ಪ್ಯಾಂಪ್ಲೆಟನ್ನು ಸ್ಕ್ರೀನ್ ಮ್ಯಾಗ ಐತಿ. ಪ್ಯಾಂಪ್ಲೆಟ್ ಸ್ವಲ್ಪ ಕ್ಲಿಯರ್ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಪ್ಯಾಂಪ್ಲೆಟ್ ಸ್ವಲ್ಪ ಕ್ಲಿಯರ್ ಇಲ್ಲ, ಅದನ್ನ ನೋಡ್ಕೋರಿ. ಮತ್ತು ಅದೇ ರೀತಿ ಎತ್ತುಗಳ ಎಲ್ಲ ನನ್ನ ರೈತ ಬಾಂಧವರಿಗೆ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರೈತ ಬಾಂಧವರಿಗೆ ಹೇಳೋದೇನಪ್ಪ ಅಂದ್ರೆ, ಇದು ಬಂಟಿದ ಕ್ಲಾಸಿಕ್ ಖಿಲಾರ ಪ್ರದರ್ಶನಕ್ಕೆ ಏನು ಬರ್ತಕ್ಕಂಥ ಖಿಲಾರ್ ಯಾವ್ಯಾವ ಅದಾವಪ್ಪ ಅಂದ್ರೆ, ಒಂದು ಗಾಜಳಿ ಕಿಲಾರ್ ಮತ್ತು ಇನ್ನೊಂದು ಘೋಸಾ ಕಿಲಾರ್. ನಮ್ಮ ಕರ್ನಾಟಕದಲ್ಲಿ ನಡೀತಕ್ಕಂಥ ಪ್ರದರ್ಶನಕ್ಕೂ ಹಾಗೂ ಮಹಾರಾಷ್ಟ್ರದಲ್ಲಿ ನಡೀತಕ್ಕಂಥ ಪ್ರದರ್ಶನಕ್ಕೂ ಭಾಳ ಡಿಫ್ರೆನ್ಸ್ ಅದ. ಅದೇ ರೀತಿ ಎಲ್ಲ ನನ್ನ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರೈತ ಬಾಂಧವರಿಗೆ ಹೇಳೋದೇನಪ್ಪ ಅಂದ್ರೆ, ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಗಡಹಿಂಗ್ಲಜಕ್ಕೆ ನಿಮ್ಮ ಒಂದು ಮೇಯಿಸಿದಂಥ ಹೋರಿಗಳ್ನಾತು, ಹೊಳ್ಳಿ ಆಕಳುಗಳ್ನಾತು ತೊಗೊಂಡು ಬನ್ನಿ, ಬಂದು ಚಲೋ ತಂಗೆ ಪ್ರದರ್ಶನ ಮಾಡಿರಿ ಅಂತ ಹೇಳ್ತಾ ಇದೊಂದು ವಿಡಿಯೋ ಮುಗಿಸ್ತಾನು. ನಮ್ಮ ಇದೊಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.